ಇದೇನು ರಸ್ತೆ ಬದಿಯಲ್ಲೇ ಹೀಗೆ ಸಾಲು ಸಾಲು ವಾಹನಗಳು? ರಾಜ್ಯ ಹೆದ್ದಾರಿಯೊಂದರ ಬದಿಯಲ್ಲೇ ಹೀಗೆ ಗಂಟೆಗಟ್ಟಲೆ ವಾಹನಗಳು ನಿಂತಿರುವುದಾದರೂ ಯಾವ ಕಾರಣಕ್ಕೆ ಎಂದಿರಾ? ಇದು ವಿರಾಜಪೇಟೆಯ ಛತ್ರಕೆರೆ ಆವರಣದಲ್ಲಿ ತಿಂಗಳಿಗೆ ಎರಡು ಬಾರಿ ಕಂಡುಬರುವ ದೃಶ್ಯ. ವಾಹನಗಳು ಈ ರೀತಿ ನಿಂತಿರಲು ಪಾರ್ಕಿಂಗ್ ಸಮಸ್ಯೆ ಕಾರಣವಲ್ಲ. ಇವರೆಲ್ಲ ಕಾಯುತ್ತಿರುವುದು ಮಡಿಕೇರಿಯಿಂದ ಬರಲಿರುವ ಆರ್ಟಿಒ ಅಧಿಕಾರಿಗಳಿಗಾಗಿ. ವಾಹನಗಳ ಸುರಕ್ಷತಾ ಅರ್ಹತಾ ಪತ್ರ ಅಂದರೆ ಎಫ್ಸಿ ದಾಖಲೆ ಪಡೆಯಲು ವಾಹನ ಮಾಲೀಕರು ಈ ಕಷ್ಟ ಅನುಭವಿಸಲೇಬೇಕು. ಒಂದು ವೇಳೆ ಅಧಿಕಾರಿಗಳು ಬರುವುದು ತಡವಾದರೆ ಅಥವಾ ಬಾರದೇ ಇದ್ದರೂ ವಾಹನ ಮಾಲೀಕರಂತೂ ಊಟ ಬಿಟ್ಟು ಕಾಯಲೇಬೇಕು. ಪ್ರಾದೇಶಿಕ ಸಾರಿಗೆ ಇಲಾಖೆ ಕಚೇರಿಯು ಮಡಿಕೇರಿ ನಗರದಿಂದ 8 ಕಿಲೋಮೀಟರ್ ದೂರದ ಹೊರವಲಯದಲ್ಲಿದೆ. ಈ ಕಾರಣದಿಂದ ವಿರಾಜಪೇಟೆ ಭಾಗದ ವಾಹನಗಳಿಗಾಗಿ ತಿಂಗಳಿಗೆ ಎರಡು ಬಾರಿ ಛತ್ರಕೆರೆ ಆವರಣದಲ್ಲೇ ಎಫ್ಸಿ ಒದಗಿಸುವ ವ್ಯವಸ್ಥೆ ಮಾಡಲಾಗಿದೆ. ಈ ಸಂಕಷ್ಟಕರ ಪರಿಸ್ಥಿತಿ ವಾಹನ ಮಾಲೀಕರನ್ನು ಸಮಸ್ಯೆಗೆ ನೂಕಿದೆ. ಎಫ್ಸಿಗಾಗಿ ದಿನವಿಡೀ ಕಾಯಬೇಕಾದ ಪರಿಸ್ಥಿತಿ ಇರುವುದರಿಂದ ವಿರಾಜಪೇಟೆ ವಿಭಾಗಕ್ಕೆ ಹೊಸ ಆರ್ಟಿಒ ಕಚೇರಿ ತೆರೆಯಬೇಕೆಂಬುದು ಮಾಲೀಕರು ಮತ್ತು ಚಾಲಕರ ಒತ್ತಾಯ. ಜಿಲ್ಲೆಯಲ್ಲಿ ಜನಸಂಖ್ಯೆ ಹೆಚ್ಚುತ್ತಿರುವಂತೆಯೇ ವಾಹನಗಳ ಸಂಖ್ಯೆಯೂ ದ್ವಿಗುಣವಾಗುತ್ತಿದೆ. ಕಿಲೋಮೀಟರ್ ಗಟ್ಟಲೆ ವಾಹನಗಳನ್ನು ನಿಲ್ಲಿಸಿ ಅಧಿಕಾರಿಗಳನ್ನ ಕಾಯುತ್ತಾ ಕೂರುವ ಪರಿಪಾಠ ತಪ್ಪಬೇಕಾದರೆ ಕ್ಷೇತ್ರದ ಶಾಸಕರು ಕ್ರಮ ವಹಿಸಬೇಕೆಂಬುದು ಜನರ ಒತ್ತಾಯ. ಕುಟ್ಟ ಭಾಗದಿಂದ ಮಡಿಕೇರಿಗೆ 100 ಕಿಲೋಮೀಟರ್ಗೂ ಅಧಿಕ ದೂರವಿದೆ. ವಾಹನ ಮಾಲೀಕರು ಆರ್ಟಿಒ ಕಚೇರಿಗೆ ಬಂದು ಹೋಗಲು ಒಂದು ದಿನ ಹಿಡಿಯುತ್ತದೆ. ಆದ್ದರಿಂದ ವಿರಾಜಪೇಟೆ ವಿಭಾಗಕ್ಕೆ ಪ್ರತ್ಯೇಕ ಕಚೇರಿ ಆರಂಭಿಸುವ ಅಗತ್ಯವಿದೆ ಎನ್ನುತ್ತಾರೆ ಮಾಲೀಕರು.